ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಈಗಿನ ಅಧ್ಯಕ್ಷರಾದ ಹಿಂದಿನ ಅಧ್ಯಕ್ಷರಾದಂತ ರಮೇಶ್ ಶಿವಪ್ಪ ಜಮಖಂಡಿ ವಿರುದ್ಧ ಅವಿಶ್ವಾಸ ನಿರ್ಣಯನ ಒಂದು ಅರ್ಜಿ ಕೊಟ್ಟಿದ್ವಿ. ಆ ಅವಧಿ ಹದಿನೈದು ದಿವಸದಾಗಿತ್ತು. ಆದ್ರೆ ಅವರು ಯಾವುದೇ ಕ್ರಮಗಳನ್ನ ಕೈಗೊಳ್ಳದೇ ಇರೋದ್ರಿಂದ ಪುನಃ ನಾವೇನ್ ಮಾಡಿದ್ವಿ, ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಉಪಾಧ್ಯಕ್ಷರೇ ಮತ್ತೊಂದು ಪುನಃ ಅರ್ಜಿಯನ್ನು ಸಲ್ಲಿಸಿದ್ವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ, ಅವಿಶ್ವಾಸ ನಿರ್ಣಯದ ಸಂಬಂಧಪಟ್ಟಂತೆ ಮತ್ತೊಂದು ಅರ್ಜಿಯನ್ನು ನಾವು ಸಲ್ಲಿಸಲಾಗಿ ಮಾನ್ಯ ಉಪಾಧ್ಯಕ್ಷರಾದಂತಹ ನೇತ್ರಾವತಿ ನಿಂಬಲ್ಗುಂದಿಯವರು ಇಂದು ಅಂದ್ರೆ ಹದಿನೆಂಟನೇ ತಾರೀಕಿಗೆ ಹನ್ನೊಂದುವರೆಗೆ ಈ ಸಭೆಯನ್ನ ಏರ್ಪಡಿಸಿದ್ರು. ಈ ಸಭೆಗೆ ಮುಂಚೆ ನಾವೇನು ಹದಿಮೂರು ಜನ ಸದಸ್ಯರು ಅವಿಶ್ವಾಸ ನಿರ್ಣಯದ ಪರವಾಗಿ ಏನು ಸಹಿ ಮಾಡಿ ಅರ್ಜಿ ಕೊಟ್ಟಿದ್ವು, ಅದೇ ಹದಿಮೂರು ಜನ ಸದಸ್ಯರು ಇವತ್ತು ಎಲ್ಲರೂ ಸಭೆಗೆ ಹಾಜರಾಗಿ ಆ ಅವಿಶ್ವಾಸ ನಿರ್ಣಯದ ಪರವಾಗಿ ಎಲ್ಲರೂ ಕೈ ಎತ್ತುವುದರ ಮೂಲಕ ಅವಿಶ್ವಾಸ ನಿರ್ಣಯವನ್ನ ಪಾಸ್ ಮಾಡ್ಯಾರಂತ ಈ ಮೂಲಕ ತಮ್ಮಲ್ಲಿ ತಿಳಿಸೋದಕ್ಕೆ ಬಯಸ ನೀಡಿದಂತ ಎಲ್ಲ ನನ್ನ ಸಹ ಪಟ್ಟಣ ಪಂಚಾಯತಿ ಸದಸ್ಯ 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 ಮತ್ತು ಸದಸ್ಯನಿಯರಿಗೆ ಹೃತ್ಪೂರ್ವಕ ವಂದನೆಗಳು ಸಹಿತ ಮಾಧ್ಯಮದ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ. ಪಕ್ಷಾತೀತವಾಗಿ ಎಲ್ರಿಗೂ ಕಮತ ಪಟ್ಟಣದ ಸರ್ವ ಜನಾಂಗದ, ಧರ್ಮೀಯರ, ಸಮಾಜದ ಎಲ್ಲರ ಮುಖಾಂತರ ಎಲ್ರಿಗೂ ಈ ಒಂದು ಮಾಧ್ಯಮದ ಮುಖಾಂತರ ಒಂದು ಅಭಿನಂದನೆಗಳನ್ನು ಸಹಿತ ಸಲ್ಲಿಸ್ತೀವಿ.
ಕಮತಗಿ ಪಟ್ಟಣ ಸರ್ವ ಜನ ಜನಾಂಗ
ಹಾ, ಅವರು ಕೋರ್ಟಿಗೆ ಹೋಗಿದ್ದು ಸತ್ಯ, ಬಹುಶಃ ತಾವು ಈಗಾಗಲೇ ನೋಡಿರ್ಬೋದು. ಧಾರವಾಡ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅವರು ಅರ್ಜಿಯನ್ನು ಸಹಿತ ಸಲ್ಲಿಸಿದ್ರು. ಆ ಅರ್ಜಿ ಮೊನ್ನೆ ಡಿಸ್ಮಿಸ್ ಆಗಿದೆ. ಅದನ್ನ ತಮಗೆ ಬೇಕಾದ ಒಂದು ಕಾಪಿನೂ ಸಹಿತ ನಾವು ಸ ಕೊಡ್ತೀವಿ.
ನನ್ನ ವಿರುದ್ಧ
ಈ ಮತ್ತೆ ಯಾರು ಅಧ್ಯಕ್ಷ ಆಕಾಂಕ್ಷಿ ಯಾರು ಯಾರು?
ಅದನ್ನ ನಮ್ಮ ವರಿಷ್ಠರು ಎಲ್ಲರೂ ತೀರ್ಮಾನ ಮಾಡ್ತಾರ. ಮುಂಬರುವ ದಿನ ದಿನಾಂಕವನ್ನು ಪ್ರಕಟಣೆ ಮಾಡ್ತಾರ. ದಿನಾಂಕ ಪ್ರಕಟಣೆ ಮಾಡಿದ ನಂತರ ನಮ್ಮೆಲ್ಲ ಪಟ್ಟಣ ಪಂಚಾಯತಿ ಸದಸ್ಯರು,
ಈ ವಿಚಾರವಾಗಿ ಶಾಸಕರು ಎಲ್ಲಿ ಮಾತಾಡ್ತಾರೆ?
ಈ ವಿಷಯಕ್ಕೆ ನಾವು ಶಾಸಕರ ಗಮನಕ್ಕೆ ತಂದೇ ಇಲ್ಲ.
ಶಾಸಕರೇನ ಅಧ್ಯಕ್ಷ
ನಾವು ಶಾಸಕರ ಗಮನಕ್ಕೆ ಈ ವಿಷಯವನ್ನು ತಂದಿಲ್ಲ.
ಅವ್ರ ಅಂಗಕ್ಕೂ ಹೋಗಿಲ್ಲ.
ಅವರ ಅದು ಈ ಪ್ರಕ್ರಿಯೆಯೊಳಗೆ ಅವರು ಭಾಗವೂ ವಹಿಸಿಲ್ಲ. ನಾವು ಎಲ್ಲರೂ ತೀರ್ಮಾನ ತಗೊಂಡ್ವಿ. ಯಾಕಂದ್ರೆ ಹದಿನಾರು ಜನ ಸದಸ್ಯರುಗಳ ಈ ಒಂದು ಪಟ್ಟಣ ಪಂಚಾಯತಿಯಲ್ಲಿ ಹದಿಮೂರು ಜನ ಸದಸ್ಯರು ಅವಿಶ್ವಾಸದ ನಿರ್ಣಯ ಪರವಾಗಿದ್ದಾಗ ಅವರು ಸಹಿತ ಯಾವುದನ್ನು ಇದ್ರೊಳಗೆ ಭಾಗವಹಿಸಿಲ್ಲ.
ಈಗ ಶಾಸಕರು ಮಧ್ಯಪ್ರವೇಶಿಸಿ ಅವ್ರೇನಾರ ಸೂಚನೆ ನೀಡಿದ್ರೆ ಮತ್ತೆ ನಿಮ್ಮ ನಿಲುವು ಏನು ಬದಲಾವಣೆ ಅಂತ?
ಇಲ್ಲ, ಆ ಹಂತ ಆಲ್ರೆಡಿ ಮೀರ್ ಬಿಟ್ಟೈತ್ರಿ.
ಸರ, ಇದು ಅಧ್ಯಕ್ಷೀಯ ಏಕಪಕ್ಷೀಯ ನಿರ್ಧಾರಕ್ಕೆ ವಿರುದ್ಧವಾಗಿ ನಾವೆಲ್ಲ ಸದಸ್ಯರು ಯಾವ ಶಾಸಕರ ಮೊರೆ ಹೋಗಿಲ್ಲ, ಯಾರ ಮುಖಂಡರ ಮೊರೆ ಹೋಗಿಲ್ಲ. ನಾವೇ ಸ್ವಯಂ ಪ್ರೇರಿತವಾಗಿ ಸದಸ್ಯರು ಅವರ ಸ್ವಪಕ್ಷೀಯ ಧೋರಣೆಯ ವಿರುದ್ಧವಾಗಿ ನಾವೆಲ್ಲ ಸದಸ್ಯರು ಕಟ್ಟುಬದ್ಧವಾಗಿ ನಿಂತು ಒಂದು ತಿಂಗಳ ಕಾಲ ನಾವು ಅವರ ವಿರುದ್ಧ ಅವಿಶ್ವಾಸ ಕೊಟ್ಟು ಕಂಕಣಬದ್ಧವಾಗಿ ನಿಂತೀವಿ.
ಹೋರಾಟ ಮಾಡಿ
ಇದಕ್ಕೆ ಯಾರದೇ ಆಸೆ ಆಮಿಷಕ್ಕೂ ಬಲಿಯಾಗಿಲ್ಲ. ಯಾರೂ ನಮಗೆ ರಗಡ ಆಸೆ ಆಮಿಷಗಳನ್ನು ಒಡ್ಡಾರ. ಯಾವ ಸದಸ್ಯರು ಯಾವುದೇ ಆಸೆ ಆಮಿಷಕ್ಕೆ ಬಲಿ ಆಗಿಲ್ಲ. ಸೊ ಅವರ ವಿರುದ್ಧ, ಅವರ ಏಕಪಕ್ಷೀಯ ನಿರ್ಧಾರದ ವಿರುದ್ಧ ನಾವು ಮಾಡಿದ್ದು ಖರೆ. ಇದಕ್ಕೆ ಯಾವುದೇ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ, ಪಕ್ಷದ ನಮ್ಮ ಮುಖಂಡರುಗಳಾಗಲಿ ಯಾರೂ ನಮಗ ಕುಮ್ಮಕ್ಕು ನೀಡಿಲ್ಲ.
ಅಲ್ಲ, ನಿಮ್ಮ ನಿಮ್ಮ ಜಗಳ ಒಳಗೆ ಊರ ಅಭಿವೃದ್ಧಿ ಎಲ್ಲ ಕುಂಠಿತ ಆಗುತ್ತೆ.
ಈಗ ಊರ ಅಭಿವೃದ್ಧಿಗೋಸ್ಕರನೇ ನಾವು ಅವಿಶ್ವಾಸ ಮಾಡಿದ್ದು ಮಾಡಿದ್ದು.
ಏನೋ ಅಭಿವೃದ್ಧಿ ಅಭಿವೃದ್ಧಿ ಸಲುವಾಗಿ ನಾವು ಮಾಡಿದ್ದು. ಅವ್ರ ಏಕಪಕ್ಷೀಯ ನಿರ್ಧಾರ, ತಮ್ಮದೇ ಆದಂತ ನಿರ್ಧಾರಗಳನ್ನು ತಮ್ಮ ಸಂಸ್ಥೆಗೆ ತೆಗೆದುಕೊಂಡು ಹೋಗಿ ತಮ್ಮ ಸಂಸ್ಥೆಯಲ್ಲೇ ಪಟ್ಟಣ ಪಂಚಾಯಿತಿಯನ್ನಾಗಿ ಮಾಡಿ ಮಾಡಿದ್ದಕ್ಕ ತಮ್ಮ ಅಧ್ಯಕ್ಷರ ತಮ್ಮ ಕೊಠಡಿಯಲ್ಲಿ ಮಾಡಿಲ್ಲದನ್ನ ತಮ್ಮ ಸಂಸ್ಥೆಗೆ ತೆಗೆದುಕೊಂಡು ಹೋಗಿದ್ದಕ್ಕೆ ನಾವು ಎಲ್ಲರೂ ವಿರುದ್ಧವಾಗಿ ಮಾಡೀವಿ. ಯಾವುದೇ ಅವರು ಹತ್ತು ತಿಂಗಳ ಅವಧಿಯೊಳಗೆ ಯಾವುದೇ ಅಭಿವೃದ್ಧಿ ಆಗ್ಲಾರ್ದಕ್ಕ ನಮ್ಮ ಸದಸ್ಯರೆಲ್ಲರೂ ವಿರುದ್ಧವಾಗಿ ನಾವು ಹೋಗಿದ್ದು ನಿಜ. ಇದು
ಸರ್, ಎಲ್ಲ ಫೈಲ್ ಎಲ್ಲ ಬ್ಯಾಂಕಿಗೆ ಹೋಗ್ತಾವ ಅಂತೇಳಿ ಆರೋಪ ಮಾಡಿದ್ರು.
ಹೌದು ಸರ್,
ಆ ಟೈಮಿಗೆ ನೀವು ಏನಾರ
ನಾವು ಅಂದೀವಿ ಸರ್.
ಅದಕ್ಕೆ ಏನಾರ ಆಕ್ಷೇಪಣೆ ಮಾಡಿದಾಗ ಏನಂದ?
ಆಕ್ಷೇಪಣೆ ಮಾಡಿದಾಗ ಅವ್ರು ನಮ್ಮನ್ನ ಗಣನೆಗೆ ತಗೊಂಡಿಲ್ಲ ಸರ್. ನಾವು ಏನ್ ಕೇಳಿದ್ರು ಮಾಡೋನಾಳ ಹೇಳೋನಾಳ
ಅಲ್ಲ, ಅವ್ರ ಅಧ್ಯಕ್ಷ ಹೇಳ್ದಂಗ ಎಲ್ಲ ಇವರು ಸಿಬ್ಬಂದಿಗಳು ಒಯ್ಯಾಕತ್ರ ಅಂತ.
ಇಲ್ಲ ಸರ್. ಸಿಬ್ಬಂದಿಗಳು ಹೋದಾರ ಅಂತ ನಮ್ ಜನ ಮಾತಾಡ್ತಿದ್ರು, ಅದು ನಮಗ್ ಗೊತ್ತಾಗ್ಲಿಲ್ಲ.
ಇಲ್ಲ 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 ಯಾರು ಇಲ್ಲ ಇಲ್ಲ ಅವ್ರು ಯಾರು
ಆಮೇಲೆ ನಾವು ಕೇಳಿದ್ವಿ, ನಾವ್ ಏನು ಹೋಗಿಲ್ಲ ಅಂತ ಅಂತಿದ್ರು. ಆದ್ರ ನಾವು ದೂರದೃಷ್ಟಿಯಿಂದ ಇಟ್ಕೊಂಡು ಯಾವುದೇ ರೀತಿಯಿಂದ ಮುಂದಿನ ಆ ತರ ಆಗ್ಬಾರ್ದು ಅನ್ನೋದಕ್ಕ ನಾವ್ ಇದನ್ನ ಮಾಡಿದ್ ಕರೆ.
ಇಲ್ಲ ಇಲ್ಲ.
ಈ ಒಂದು ಕಮತಗಿ ಪಟ್ಟಣದ ಅಭಿವೃದ್ಧಿ ಹಿತದೃಷ್ಟಿಯಿಂದ ನಡೀತಕ್ಕಂತ ಹತ್ತು ತಿಂಗಳ ಹತ್ತರಿಂದ ಹತ್ತುವರೆ ತಿಂಗಳದಿಂದ ಆದಂತ ಒಬ್ಬ ಅಧ್ಯಕ್ಷ ಯಾವ ತರನಾಗಿರ್ಬೇಕಂತ ಒಂದು ಊರಿನ ಪ್ರಮುಖ ಒಬ್ಬ ಮನುಷ್ಯ ಅಂದ್ರ ಅಂದ್ರ ಕಮತಗಿ ಪಟ್ಟಣದ ಪ್ರಥಮ ಪ್ರಜೆ ಅವರು ಒಂದು ಕಮತಗಿ ಪಟ್ಟಣದಲ್ಲಿ ನಡೀತಕ್ಕಂತ ಒಂದು ಸಾಮಾನ್ಯ ಸಭೆ ಯಾವ ತರನಾಗಿ ಪಂಚಾಯತಿಯಲ್ಲಿ ಆಡಳಿತ ನಡೆಸಬೇಕಪ್ಪ ಅಂತಂದ್ರ ಪ್ರತಿ ಮೂವತ್ತು ದಿನಕ್ಕೆ ಒಂದು ಸಾಮಾನ್ಯ ಸಭೆ ಆಗ್ಬೇಕು ಪಟ್ಟಣ ಪಂಚಾಯತಿಯಲ್ಲಿ. ಎಲ್ಲಾ ಸದಸ್ಯರನ್ನು ಗಮನಕ್ಕೆ ತಗೊಂಡ್ಬರ್ಬೇಕು. ಯಾವುದೇ ಒಂದು ಸದಸ್ಯರನ್ನು ಕರೀತಿದ್ದಿಲ್ಲ. ಯಾವುದೇ ಒಂದು ಈ ಒಂದು ಹತ್ತು ತಿಂಗಳಲ್ಲಿ ಕನಿಷ್ಠ ಮೂರು ಮೀಟಿಂಗ್ ಅಷ್ಟೇ ಆಗಿದಾವೆ. ಹತ್ತು ಮೀಟಿಂಗ್ ಆಗ್ಬೇಕು, ಮೂರು ಸಭೆಗಳನ್ನ ಮಾತ್ರ ಕರೆದಿದ್ದಾರೆ. ಅದು ಆಟಕ್ಕೊಂಟು ಲೆಕ್ಕಕ್ಕಿಲ್ಲದ ಟೈಮ್ ಮೀಟಿಂಗ್ ಕರೆದಾರ. ಅದಕ್ಕ ಈ ಮೀಟಿಂಗ್ ಇಲ್ಲಾಂದ್ರೆ ನಮ್ಮ ಸಮಸ್ಯೆಗಳನ್ನ ಕೇಳೋರ ಯಾರನ್ನು ಉದ್ದೇಶಕ್ಕ ನಾವೆಲ್ಲಾ ಒಂದು ಇದ್ದಂತ ಸದಸ್ಯರು, ಇದಾಗ ಯಾವುದೇ ಪಕ್ಷಾತೀತವಿಲ್ಲ, ನಾವು ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಒಟ್ಟಿನಲ್ಲಿ ನಾವು ಕೂಡ್ಕೊಂಡ್ ಕೇಟ ಒಂದು ಕಮತಿಗಿ ಅಭಿವೃದ್ಧಿ ದೃಷ್ಟಿಯಿಂದ ಎಲ್ಲಾರು ಒಟ್ಟಾಗಿ ಉಪಾಧ್ಯಕ್ಷರ ನೇತೃತ್ವದೊಳಗ ನಾವೆಲ್ಲರೂ ಸೇರ್ಕೊಂಡು ಈ ತರನಾಗಿ ಹೊಂಟ್ರಂದ್ರೆ ಕಮತಿಗೆ ಅಭಿವೃದ್ಧಿ ಆಗಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ನಾವು ಮತ್ತೊಂದು ಊರು ನೋಡಿಕೆ, ಯಾಕಂದ್ರೆ ಕಮತಿಗಿ ಪಟ್ಟಣ ನಾವು ಹಿಂದೆ ಕೆಲವೊಂದಿಷ್ಟು ಸ್ವಚ್ಛತೆಗೆ ಆದ್ಯತೆ ತಗೊಂಡ್ ನಾವು ಪ್ರಮಾಣ ಪತ್ರ ಪಡ್ಕೊಂಡಿವಿ ಕಮತಿಗಿ ಪಟ್ಟಣದಿಂದ. ಅದಕ್ಕೆ ಅವೆಲ್ಲವೂ ನಮ್ಮ ಊರಿಗೆ ಮತ್ ಇದಾಬಾರದ ಉದ್ದೇಶಕ್ಕೆ ಎಲ್ಲರೂ ಒಟ್ಟು ಕೊಡ್ಕೊಂಡ್ ಕೇಟ ಇವಾಗ ಪಟ್ಟಣದ ಅಭಿವೃದ್ಧಿಗೆ ಎಲ್ಲರೂ ಸಾಥ್ ಕೊಟ್ಟು ಕೇಟ ನಾವ್ ಏನೇ ಕಷ್ಟ ಬಂದ್ರು ಯಾವುದೇ ಒಂದು ಆಸೆ ಆಮಿಷ ಸಾಕಷ್ಟು ಹೇಳ್ದಂಗ ಹೊಟ್ಟಿದ್ರು ಯಾವುದೇ ಒಂದು ಆಸೆ ಆಮಿಷಕ್ಕೆ ಬಲಿಯಾಗದೆ ಯಾರೇ ಒಂದು ಶಾಸ ನಮ್ಮ ಶಾಸಕರಿರ್ಬೋದು, ಮಾಜಿ ಶಾಸಕರು, ಈಗಿನ ಶಾಸಕರಿರ್ಬೋದು, ಸಂಸದರಿರ್ಬೋದು, ಯಾರು ಇದ್ರ ಯಾರ ಕುಮ್ಮಕ್ಕೂ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಹೋಗ್ಯಾರ ಅವ್ರವ್ರ ಗೊತ್ತದವು. ನಾವೆಲ್ಲಿ ಹೋಗಕ್ ಹೋಗಿಲ್ಲ, ನಾವೆಲ್ಲಿರ್ಬೇಕು ಅದೀವಿ. ಒಂದು ಸಂಗಪ್ಪನ ಪುಣ್ಯದಿಂದ, ಒಂದು ಮಲ್ಲಿಕಾರ್ಜುನ ಪುಣ್ಯದಿಂದ, ಒಂದು ಮಂತ್ರಾಲಯ ರಾಘವೇಂದ್ರ ಪುಣ್ಯದಿಂದ ನಾವೆಲ್ಲಿರ್ಬೇಕು ಇದ್ದು ಕೇಟ ಮೂವತ್ತು ದಿನಗಳನ್ನು ಗತಿಸಿ ಕ್ಯಾಟ ಇಲ್ಲಿ ಬಂದ ಕ್ಯಾಟ ಇವತ್ತು ಅವಿಶ್ವಾಸ ನಿರ್ಣಯದ ವಿರುದ್ಧ ಪರವಾಗಿ ಅವ್ರಿಗೇನ ಅಧ್ಯಕ್ಷರ ವಿರುದ್ಧ ಒಂದು ಸಂಪೂರ್ಣವಾದ ಹದಿಮೂರು ಜನ ಸದಸ್ಯರು ಕೂಡ್ಕೊಂಡ್ ಕ್ಯಾಟ ಠರಾವ್ ಪಾಸ್ ಮಾಡಿ ಕ್ಯಾಟ ಮಾನ್ಯ ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್, ತಹಶೀಲ್ದಾರು ಹಾಗೂ ನಮ್ಮ ಯೋಜನಾ ನಿರ್ದೇಶಕರಾದಂತ ಡಿ ವಿ ಸಿಗೆ ಮತ್ತು ನಮ್ಮ ಮುಖ್ಯಾಧಿಕಾರಿಗಳ ಮುಖಾಂತರ ಕಳಿಸಿಕೊಡಕ ನಮ್ಮ ಉಪಾಧ್ಯಕ್ಷರ ಅಧ್ಯಕ್ಷತೆ ಒಳಗ ಮೀಟಿಂಗ್ ಮುಗಿಸಿ ಕ್ಯಾಟ ಇವತ್ತು ನಾವೆಲ್ಲ ಮುಂದಿನ ದಿನಮಾನಗಳಲ್ಲಿ ಕಮತಿ ಒಂದು ಅಭಿವೃದ್ಧಿ ಪರ್ವ ಮಾಡಬೇಕನ್ನೋ ಉದ್ದೇಶಕ್ಕೆ ನಾವೆಲ್ಲರೂ ಒಟ್ಟಿನಲ್ಲಿ ಸೇರ್ಕೊಂಡು ಪಕ್ಷಾತೀತವಾಗಿ ಈ ಒಂದು ಮುಂದಿನ ದಿನಮಾನಗಳಲ್ಲಿ ಬಸವರಾಜ್ ಕುಮಲಾದೇವರನ್ನ ಅಧ್ಯಕ್ಷ ಮಾಡ್ತೀವಿ. ಯಾಕಂದ್ರೆ ಆಕಾಂಕ್ಷಿಗೆ ಆಕಾಂಕ್ಷಿ ಸಂಬಂಧ ಇಲ್ಲ, ನಾವು ಬಸವರಾಜ್ ಕುಮಲಾದೇವರನ್ನ ಮಾಡ್ತೀವಿ ಅಂತ ಹೇಳಿ ಪ್ರಮಾಣ ಮಾಡಿವಿ, ಅವ್ರನ್ನ ಅಧ್ಯಕ್ಷ ಮಾಡ್ತೀವಿ. ಯಾಕಂದ್ರೆ ನಾವು ಹಿಂದೊಂದು ಮುಂದೊಂದು ಮಾತಾಡುತ್ತೇವೆ, ನಾವು ಬಂದಿಲ್ಲ. ದಯಮಾಡಿ ಯಾವುದೇ ಯಾರನ್ನು ಮಾಡೋದಿಲ್ಲ, ಬಸವರಾಜ್ ಪುಣ್ಯಕಪ್ಪ ಕುಮಲಾದೇವರನ್ನ ಅಧ್ಯಕ್ಷ ಮಾಡ್ತೀವಿ, ಅವರೇ ಮುಂದಿನ ದಿನಮಾನ ಅಧ್ಯಕ್ಷರು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಊರೊಳಗ ಊರೊಳಗ ನೀವು ಬಿಜೆಪಿ ಅವರು ಮೂರು ಜನ ಸದಸ್ಯರು ಅವ್ರಿಗೆ ಸಪೋರ್ಟ್ ಕೊಟ್ಟಿರಿ, ನಿಮ್ಗೆ ಅವ್ರಿಗೆ ಏನ್ ಕಮಿಟ್ಮೆಂಟ್ ಇದೆ ಅಂತ ಮಾತಾಡ್ಕೊಂಡಾರ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಯಾವುದೇ ಒಂದು ಹಿತ್ ಕಮತಗಿ ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಿಂದ ಈಗ ಯಾವ ಕೆಲಸ ಮಾಡ್ತಾನೋ ಸಪೋರ್ಟ್ ಕೊಡ್ಬೇಕು. ಈ ಒಂದು ಇರಿವಿ ಹತ್ತಕತ್ತ ಅನ್ನೋದಕ್ಕೆ ನಾವು ಎತ್ತಿ ಸಪೋರ್ಟ್ ಕೊಡೋದೇನಾಗ ಅದನ್ನ ಕಾಲ್ ಜಗ್ಗು ಮಾಡಬಾರ್ದು. ಕಾಲ್ ಜಗ್ಗವ್ರನ್ನ ತೆಗೆದು ಹೋದಿವಿ, ಕಾಲ್ ಎತ್ತವ್ರನ್ನ ಎತ್ತಿಸೋರನ್ನ ಮುಂದೆ ತರ್ತೀವಿ ಅಂತ ಉದ್ದೇಶ ನಮ್ದು ಇಷ್ಟ. ಯಾಕಂದ್ರ ಕಮತಗಿ ಪಟ್ಟಣದೊಳಗ ಒಂದು ಪಾದರಸವಾಗಿ ಹರಿತಿರ್ತಕ್ಕಂಥ ವ್ಯಕ್ತಿ ಬೇಕು ನಮಗ. ಈಗ ಏನಿದ್ರು ಒಂದು ಕಮತಗಿ ಸುಧಾರಣೆ ಆಗ್ಬೇಕಪ್ಪ ಅಂತಂದ್ರೆ ಯಾವ ವಾರ್ಡ್ನಾಗ ಏನ್ ಕಾರ್ಯಕ್ರಮ ಕೆಲಸಗಳದಾವು, ಒಂದು ಲೈಟ್ ನಮಗೇನ್ರಿ, ಒಂದು ರೋಡು, ಒಂದು ನೀರು, ಒಂದು ವಿದ್ಯುತ್, ಈ ಮೂರುಗಳನ್ನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಕ್ಕೆ ಯಾವ ಯೋಗ್ಯಕರನ್ನು ಉದ್ದೇಶಕ್ಕೆ ಒಂದು ಉಪಾಧ್ಯಕ್ಷರು ಮತ್ತು ಇದ್ದಾರೆ ಅಧ್ಯಕ್ಷರನ್ನು ಅಂತವ್ರು ಮಾಡಿ ನಾವು ಒಂದು ಪಟ್ಟಣದ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಗೆ ಮಾಡೀವಿ. ಯಾವುದೇ ಒಂದು ಆಮಿಷಕ್ಕೆ ಬಲಿಯಾಗಿಲ್ಲ. ಪಟ್ಟಣ ಪಂಚಾಯತಿಗೆ ನಾವೇನು ಬಿಜೆಪಿ ಸದಸ್ಯರು ಅಂತಾರಲ್ಲ, ಒಂದು ಪೈಸಾ ಆಮಿಷಕ್ಕೂ ಬಲಿಯಾಗಿಲ್ಲ. ಬೇಕಾದ್ರೆ ಯಾರ ಏನಾರ ಬಲಿಯಾಗಿಲ್ಲ ಅಂತಾರೆ, ಬೇಕಾದ್ರೆ ಬಹಿರಂಗ ಚರ್ಚೆ ಬರಲಿ, ಅದಕ್ಕೆ ಉತ್ತರ ಕೊಡ್ತೀವಿ. ಆ ಸರ್ವ ಸದಸ್ಯರು ಹದಿಮೂರು ಮಂದಿ ಬಸವರಾಜ್ ಪುಂಡ್ಲಿಕಪ್ಪ ಕುಮಲಾದೇವ್ರ ಹಾಕಿ ಅಂತ ಕೈ ಎತ್ತಿ ಎಲ್ಲರೂ ದಯಮಾಡಿ ನಮ್ಮ ಹದಿಮೂರು ಮಂದಿ.
ಈಗ ಮುಂದಿನ ಅವಧಿಗೆ ಅವ್ರ ಕಂಟಿನ್ಯೂ ಆಗ್ತಾರೋ ಏನ?
ಅದು ಮುಂದಿನ ಹೇಳಂಗಿಲ್ರಿ. ಈಗ ಈ ಸದ್ಯಕ್ಕೆ ಮಟ್ಟಿಗೆ ಬಸವರಾಜ ಪುಂಡ್ಲಿಕಪ್ಪ ಕುಮಲಾದೇವರೇ ಮೊದಲ ಅಧ್ಯಕ್ಷನ ಮಾಡ್ತೀವಿ. ನಾವು ಯಾವ ಅವಧಿನೂ ಮಾತಾಡಕತ್ತಿಲ್ಲ, ಬಟ್ ಅಧ್ಯಕ್ಷ ಆಗೋದು ಅವರೇ ಫಸ್ಟ್.
ಕಮತಗಿ ಪಟ್ಟಣ ಪಂಚಾಯಿತಿ ಶ್ರೀ ಅಧ್ಯಕ್ಷರಾದ ಶ್ರೀ ರಮೇಶ ಶಿವಪ್ಪ ಜಮಖಂಡಿ ಅವರ ವಿರುದ್ಧ ಅವಿಶ್ವಾಸ ಗೊತ್ತುವಳಿ ಮಂಡನೆ ಸಭೆಗೆ ಕರೆದಿದ್ದೇವೆ. ಅಂದ್ರ ಅವರ ಇಪ್ಪತ್ತು ದಿನಾಂಕ ಇಪ್ಪತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರಿಗೆ ಲಿಖಿತ ಅರ್ಜಿಯನ್ನು ಸಲ್ಲಿಸಿದ್ದೀವ್ರಿ ನಾವು ಸಭೆ ಕರೀರಿ ಅಂತೇಳಿ. ಆದ್ರ ಅವರು ಕರೆಯದ ಕಾರಣ ನಮ್ಮ ಹನ್ನೆರಡು ಸ- ಜನ ಸದಸ್ಯರು ಸೇರಿ ನನಗ ಐದನೇ ತಾರೀ ಐದು ಆರ್ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನನಗ ಅರ್ಜಿಯನ್ನು ಸಭೆ ಕರೀರಿ ಅಂತ ಹೇಳಿ ಅರ್ಜಿ ಸಲ್ಲಿಸಿದ್ರಿ. ಅದರಂತೆ ನಾನು ಇವತ್ತ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಾನು ಆ- ಎಲ್ಲರನ್ನೂ ಸಭೆ ಕರೆದು ಎಲ್ಲರೂ ಸೇರಿ ಆ ಅಧ್ಯಕ್ಷರ ವಿರುದ್ಧ ಅವಿಶ್ವಾಸ ನಿರ್ಣಯ ಗೊತ್ತುವಳಿ ಸಭೆಯನ್ನು ಆ, ಸಭೆಯಲ್ಲಿ ಎಲ್ಲರೂ ನಿರ್ಣಯ ತಗೊಂಡಿವ್ರಿ.
ಎಷ್ಟು ಸದಸ್ಯರು ಭಾಗವಹಿಸಿದ್ರು?
ನನ್ನನ್ನು ಸೇರಿ ಹನ್ನೆರಡು ಜನ ರೀ. ಅವ್ರ ಹನ್ನೆರಡು ಜನ ರೀ, ನಾನೊಬ್ಳು, ಹದಿಮೂರು ಜನ ಒಟ್ಟು.